ಒಂದ್ ಕಿಲೋಮೀಟರ್ಗಿಂತ ಹೆಚ್ಚು ಇದ್ದು ಐವತ್ತು ವಸತಿಗಿಂತ ಹೆಚ್ಚಿದ್ರೆ ಗ್ರಾಮ ಆಗುತ್ತೆ, ಆಯ್ತಾ? ಒಂದು ಕಿಲೋಮೀಟರ್ ಒಳಗಡೆ ಇದ್ದು ಹತ್ತುಕ್ಕಿಂತ ಹೆಚ್ಚಿದ್ರೆ ಉಪಗ್ರಾಮ ಆಗುತ್ತೆ. ಈಗ ಉಪಗ್ರಾಮಕ್ಕೂ ಗ್ರಾಮಕ್ಕೂ ಬೆನಿಫಿಟ್ಸ್ ಅಲ್ಲಿ ಯಾವ್ದ್ರಲ್ಲೂ ಕೂಡ ಏನು ವ್ಯತ್ಯಾಸ ಇಲ್ಲ. ಘೋಷಣೆ ಮಾತ್ರ ಉಪಗ್ರಾಮ ಅಷ್ಟೇ ಬಿಟ್ರೆ ಅವಕ್ಕೆ ಸಿಗುವಂತ ಸ್ಥಾನಮಾನದಲ್ಲಿ ಏನು ವ್ಯತ್ಯಾಸ ಇಲ್ಲ. ಕರೆಕ್ಟಾ?
ಹೌದು, ಅವ್ರಿಗೆ ಬೇಸಿಕಲಿ
ಗ್ರಾಮ ಠಾಣ ಡಿಕ್ಲೇರ್ ಮಾಡಿ ಕೊಟ್ರೆ ಸೊ ಅವ್ರಿಗೆ ಸಿಗೋ privilege is the same. So ಈ ತರ ಮಾಡಿ ತುಂಬಾ ಬಿಟ್ಬಿಟ್ಟಿದ್ದಾರೆ. ಎಲ್ಲಾನು ದಾಖಲೆ ಇದೆ, ಪಟ್ಟಣ ಎಲ್ಲಾನು ನಮ್ಗೆ ಇದೆ, ಪಟ್ಟಣದ ವ್ಯಾಪ್ತಿಯಲ್ಲಿ ಮಾಡಬಾರದು ಅಂತ ಹೇಳಿದೆ. ಇದು ಒಂದು ಎಲ್ಲರಿಗೂ ಮಿಸ್ಕನ್ಸೆಪ್ಷನ್, ಟೌನ್ ಹತ್ರ ಇದೆ ಮಾಡಲ್ಲ. ಎರಡನೇದು ಗ್ರಾಮಕ್ಕೆ ಹೊಂದ್ಕೊಂಡಿದೆ ಮಾಡಕ್ಕಾಗಲ್ಲ. ಏನ್ ಹೇಳುತ್ತೆ ಗೈಡ್ ಲೈನ್ಸ್? ಒಂದು ಕಿಲೋಮೀಟರ್ ಒಳಗಡೆ ಇದ್ದು ಹತ್ತು ವಸತಿಗಳಿಗಿಂತ ಹೆಚ್ಚು ಇದ್ದಲ್ಲಿ ಅಂತ, ಕರೆಕ್ಟಾ? ಒಂದು ಕಿಲೋಮೀಟರ್ಗಿಂತ ಕಡಿಮೆ ಇದ್ದಲ್ಲಿ ಒಂದು ಮೀಟರ್ಗಿಂತ ದೂರ ಇರಬೇಕು ಅಂತ ಏನಾದ್ರೂ ಹೇಳಿದೀವಾ? We have now gone one step further. ಸ್ವಾಮಿತ್ವದಲ್ಲಿ ಮೂವತ್ ಸಾವಿರ ಹಳ್ಳಿಯಲ್ಲಿ ಆಗ್ಲೇ ಹತ್ತು ಹನ್ನೊಂದು ಸಾವಿರ ಹಳ್ಳಿಗಳನ್ನ ನಾವು ಗ್ರಾಮ ಠಾಣ ಒಳಗಡೆ ಸರ್ವೆ ಮಾಡಿದೀವಿ ಈಗ, because to remedy the historic lacuna.
ನಮ್ಮಲ್ಲೂ
So that is the direction we are moving. Same Swamitva concept ಅನ್ನ ನಗರ ಪ್ರದೇಶಗಳಿಗೆ ವಿಸ್ತರಣೆ ಮಾಡ್ತಾ ಇದ್ದೀವಿ ಈ ಕ್ಷಣದಲ್ಲಿ, ನಕ್ಷಾದಲ್ಲಿ. So that is the direction we are moving in, that every property should be born only with a survey sketch. Only survey can give birth to any property. This is a, our accepted paradigm. So while historically ಮಾಡ್ಲಿಲ್ಲ, you and I can debate, ಬೇರೆಯವ್ರಿಗೆ ಎಷ್ಟು ಇಂಟ್ರೆಸ್ಟ್ ಇದೆ ಗೊತ್ತಿಲ್ಲ. ಯಾಕೆ ಮಾಡ್ಲಿಲ್ಲ? Because ಇದು ಏನು ನಾನ್ ರೆವಿನ್ಯೂ ಏರಿಯಾ, ಅವ್ರಿಗೆ ಆಗಿದೆ, ಇನ್ನ ಬಿಟ್ಟೋಗಿರುವಂತ ಚಾನ್ಸಸ್ ಕಡಿಮೆ ಇದೆ ಅಂತ ಅವ್ರು ಹೇಳಿದ್ದಾರೆ. ನಾನು ಹೇಳಿದ್ದೇನೆ, ಇದಾಗಿಯೂ ಕೂಡ ಬಿಟ್ಟೋಗಿರುವಂತ ಚಾನ್ಸಸ್ ಇದೆ, ಇನ್ನೂ ಒಂದ್ ಬಾರಿ ಚೆಕ್ ಮಾಡಿ. ಯಾವುದು ಕೂಡ ಸಾಂಪ್ರದಾಯಿಕವಾಗಿ ಅಂದ್ರೆ ಇತಿಹಾ ಐತಿಹಾಸಿಕವಾಗಿ ಬಂದಿರತಕ್ಕಂತಹ ದಾಖಲೆ ರಹಿತ ವಸತಿ ಪ್ರದೇಶ ಹಾಗೆ ಉಳಿಬಾರ್ದು. ಹಾಗಾದ್ರೆ ಅರ್ಥ ಏನು ಅಂದ್ರೆ, ಸಾಂಪ್ರದಾಯಿಕ ದಾಖಲೆ ರಹಿತ ವಸತಿ ಪ್ರದೇಶ ಅಂದ್ರೆ ರೆವಿನ್ಯೂ ಲೇಔಟ್ಗಳು ಬಿಟ್ಟು ಇನ್ನೆಲ್ಲ ಕವರ್ ಮಾಡ್ಬೇಕು ನಮ್ಮ ಪ್ರಕಾರ. ಸೊ ಆ ಥರದ್ದು ಯಾವ್ದಾದ್ರು ಕೆಲವರು ಇನ್ಎಲಿಜಿಬಲ್ ಅಂತ ಈಗ chitradurgaದಲ್ಲಿ ಮಾತಾಡಿದೆ. ತಾಂಡ ನಿಗಮದವರು ನೂರ ಐವತ್ತ ಮೂರು ತಾಂಡಗಳದ್ದು ಪಟ್ಟಿ ಕೊಟ್ಟಿದ್ದಾರೆ. ನಮ್ಮವರು ಮಾಡಿರೋದು ಬರೀ ಐವತ್ತು.
ಈಗ ಯಾವುದೋ ಒಂದು ಊರಿದೆ, ಅದ್ರ ಒಳಗಡೆ ಇನ್ನೊಂದು ಊರು ಹೆಂಗ್ ಕ್ರಿಯೇಟ್ ಮಾಡೋದು ಅಂತ ಇದು ಒಂದು ಪ್ರಶ್ನೆ ಕೇಳಿದ್ರು. ಇನ್ನೊಂದು ಊರು ಯಾಕಪ್ಪ ಮಾಡ್ತೀಯ ಅದೇ ಊರ ಹೆಸರಿನಲ್ಲಿ? ಏನೋ ಒಂದು ಇದಕ್ಕೆ ಇನ್ನೊಂದು ಉದಾಹರಣೆಗೆ ಹೇಳಿದೆ, ಯಾವುದೋ ಒಂದು ತಿಪ್ಪೇನಹಳ್ಳಿ ಅಂತ ಒಂದು ಗ್ರಾಮ, ತಿಪ್ಪೇನಹಳ್ಳಿ ಸೇವಾಲಾಲ್ ಬಡಾವಣೆ ಅಂತ ಮಾಡಿ ತಿಪ್ಪೇನಹಳ್ಳಿ ಹೆಸರು ಬಂತು. ಇದು ಇದಕ್ಕೆ ಇದಕ್ಕೂ ಒಂದು ಹೆಸರು ಕೊಟ್ಟಂಗಾಯ್ತು. ಉಪಗ್ರಾಮ ಅಂತ ಘೋಷಣೆ ಮಾಡಿ, ಉಪಗ್ರಾಮ ಗ್ರಾಮಕ್ಕೆ ಹೊಂದ್ಕೊಂಡಿರ್ಬಾರ್ದು ಅಂತ ಎಲ್ಲಾದ್ರೂ ಇದೆಯೇನಪ್ಪ? ಅಲ್ಲ ಹೇಳಿದ್ರೆ ನಂಗೂ ನಾನು ಪೂರ್ತಿ ಓದಿಲ್ಲ. Less than one kilometre, less than one kilometre ಅಂದ್ರೆ ಮಿನಿಮಮ್ ಇಷ್ಟು ಮೀಟರ್ ಅಂತ ಇದೆಯಾ? ಇದೆಯಲ್ರಿ? ಯಾರಾದ್ರೂ ಹೇಳ್ರಪ್ಪ, ಸುಮ್ನೆ ನಾನ್ ಹೇಳಿದ್ದೆ ಫೈನಲ್ ಅಲ್ಲಪ್ಪ.
ನಾವು ಮೂವತ್ತೈದು ಕಂದಾಯ ಗ್ರಾಮಗಳನ್ನ ಮಾಡಿದ್ವಿ ಸರ್. ನಿಮಿಷ ನಾವು ಎಂ ಪಿ ಸಾಹೇಬ್ರಿಗೂ ಮತ್ತೆ
ಈಗ ಸಚಿವರು ಹೇಳ್ದ ಒಂದು ನಿಮಿಷ, ಸಚಿವರು ಹೇಳ್ದಂಗೆ ಈಗ ನಾವು ಕಂದಾಯ ಗ್ರಾಮಗಳನ್ನ ಯಾವ ಗೈಡ್ಲೈನ್ಸ್ ಮೇಲೆ ಏನ್ ಮಾಡಬೇಕು ಅಂತ ಆಲ್ರೆಡಿ ಈಗ ಕ್ಲಿಯರ್ ಕಟ್ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ನಾವು ಕೊಂಕಣ ಸುದ್ದಿ ಮೈಲಾರಕ್ಕೆ ಸುತ್ಸಕ್ ಹೋಗ್ಬೇಡ್ರಿ ಯಾವಾಗಲೂ ಕೂಡ. ಈಗ ನಾವ್ ಹೇಳೋದೇನಪ್ಪ ಅಂದ್ರೆ, ಏನ್ ಪ್ರಾಬ್ಲಮ್ ಏನಿದೆ, ಎಲ್ಲಿ ನಮಗೆ ಅವಕಾಶ ಏನಿದೆ, ಏನ್ ಅಷ್ಟೇ ಎಕ್ಸ್ಪ್ಲನೇಷನ್ ಕೊಡಿ. ಈಗ ಫಾರ್ ಎಕ್ಸಾಂಪಲ್, ಈಗ ಒಂದು ಒಂದು ಉದಾಹರಣೆ ಹೇಳ್ತೀನಿ. ವೆಂಕಟಗಿರಿ ತಾಂಡ. ವೆಂಕಟಗಿರಿ ತಾಂಡದಲ್ಲಿ ಅರಣ್ಯ ಮತ್ತು ರೆವೆನ್ಯೂ ಎರಡು ಮಿಕ್ಸ್ ಆಗಿದೆ. ಅಲ್ಲಿ ಏನ್ ಪ್ರಾಬ್ಲಮ್ ಫೇಸ್ ಮಾಡ್ತಾರೆ, ಆ ತರ ಒಂದೊಂದಾಗಿ ಸಭೆಗೆ ತಂದ್ಬಿಡ್ರಿ. ಏನ್ ಮಾಡ್ಬೇಕು, ಹೆಂಗ್ ಮಾಡ್ಬೇಕಂತ ಡಿಸಿಷನ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ. Go continue.
ನಮಸ್ತೆ ಸರ್. ನಾವು ಮೂವತ್ತೈದು ಕಂದಾಯ ಗ್ರಾಮಗಳನ್ನ ನಾವು ಮಾಡಿದ್ವಿ ಸರ್. ಸಾಹೇಬ್ರಿಗೂ ತಾವು ಹೇಳಿದಾಗೆ ಎಂ ಪಿ ಸಾಹೇಬ್ರಿಗೂ ಎಮ್ ಎಲ್ ಎ ನಾವು ತೋರಿಸಿದ್ವಿ ಸರ್. ಅವರು ಮುಂಚೆನೂ ನಮ್ಗೆ ಗೈಡ್ ಮಾಡಿದ್ರು ಸರ್, ಅದ್ರ ಪ್ರಕಾರ ಆಗಿದೆ ಸರ್. ಈಗ ಸಾಹೇಬ್ರು ನಮ್ಮ ಡಿ ಸಿ ಸಾಹೇಬ್ರು ಹೇಳಿದಂಗೆ ಸರ್, ಸುಶೀಲ್ ನಗರದಲ್ಲಿ ಸರ್, ಅಲ್ಲಿ ನೈನ್ ಅಂಡ್ ಲೆವೆನ್ ಇದೆ ಸರ್. ಗ್ರಾಮ ಠಾಣದ ಇಶ್ಯೂ ಇದೆ ಸರ್. ಗ್ರಾಮ ಠಾಣ ಎಕ್ಸ್ಟೆನ್ಷನ್ಗೆ ಬಹಳ ಕೇಳ್ತಾ ಇದ್ದಾರೆ ಸರ್. ನಮ್ಮಲ್ಲಿ ಮ್ಯಾ
ಈಗ ಇದ್ರಲ್ಲಿ ನೀವು ಗ್ರಾಮ ಠಾಣ ಘೋಷಣೆ ಮಾಡ್ಬೋದಲ್ಲ?
ಎಕ್ಸ್ಟೆನ್ಷನ್ ಕೇಳ್ತಾ ಇದ್ದಾರೆ ಸರ್. ಗ್ರಾಮ ಠಾಣ ಬಿಟ್ಟು ಹೊರಗಡೆ ಇದೆ ಸರ್. ನೈನ್ ಅಂಡ್ ಲೆವೆನ್ ಅವ್ರ ಹತ್ರ ಇದೆ ಸರ್.
ಅಲ್ಲ, ಈಗ ಅದು ಯಾರು ಪ್ರೈವೇಟ್ ಜಮೀನಾ ಅಥವಾ ಗವರ್ಮೆಂಟ್ ಜಮೀನಾ?
ಗೌರ್ಮೆಂಟ್ ಇದೆ ಸರ್, ಪ್ರೈವೇಟ್ ಇದೆ ಸರ್, ಎರಡು ಇದೆ ಸರ್.
ಈಗ ಉಪಗ್ರಾಮ ಅಂತ ಮಾಡಿ, ಯಾರು ಅದು ಲೇಔಟ್ ಮಾಡಿರೋದಾ?
ಲೇಔಟ್ ಇಲ್ಲ ಸರ್.
ಮತ್ತೆ ಉಪಗ್ರಾಮ ಮಾಡಿ.
ಸರ್, ಓನ್ಲಿ ಸಬ್ಮಿಷನ್ ಬೇಕು ಸರ್. ಆಗಲೇ ಫಾರ್ಮ್ ನೈನ್, ಫಾರ್ಮ್ ಇಲೆವೆನ್ ಇರುವುದರಿಂದ
ಸಿ, ಆದ್ರೂ ಕೂಡ ಅದು ವಿಲೇಜ್ ಬೌಂಡ್ರಿ ಡಿಕ್ಲೇರ್ ಆಗಿಲ್ಲ ಅವರಿಗೆ.
ಆಗಿನ ಕಾಲದಲ್ಲಿ ಏನು ಗ್ರಾಮ ಠಾಣ ಇತ್ತು ಅದೇ ಬೌಂಡ್ರಿ.
ಅದಾಗಿಲ್ಲ.
ಎಸ್,
ಇಲ್ಲ ಇಲ್ಲ, ಇದು ಇನ್ನೂ ಹೊರಗೆ ಬಂದಿದ್ದಾರೆ ಅಂತ ಇವ್ರು ಹೇಳ್ತಾ ಇದ್ದಾರೆ.
ಅದೇ.
ಹೌದು ಸರ್.
ಹೌದು ಹೌದು ಹೌದು.
ಹೊರಗೆ ಬಂದಿದ್ರೆ, ಸಿ, ಗ್ರಾಮ ಠಾಣ ಇದ್ರೆ ನೋ ಪ್ರಾಬ್ಲಮ್, ಕರೆಕ್ಟ್?
ಎಸ್.
ಅವರು ಪಂಚಾಯತಿಂದ ನೈನು ಟೆನ್ ಕೊಟ್ಟಿದ್ರೆ ಫೈನಲೈಸ್ ಆಗುತ್ತೆ. ಆದ್ರೆ if it is outside the ಗ್ರಾಮ ಠಾಣ, the nine and ten have no value, they have no competence. ಹೌದಾ ಇಲ್ವಾ? ಗ್ರಾಮ ಠಾಣ ಹೊರಗಡೆ ಇದ್ರೆ ಅವ್ರು ನೈನು ಟೆನ್ ಅದಕ್ಕೇನಾದ್ರೂ ಬೆಲೆ ಇದೆಯಾ?
ಹೌದು sir, there is no there is no difference at all, sir.
Clarification
ಈಗ ಅವರು they have given, ಅವರು ಫಾರ್ಮ್ ನೈನ್ ಇಶ್ಯೂ ಮಾಡಬೇಕಾದ್ರೆ ಅದನ್ನ ಗ್ರಾಮ ಅಂತ ಕನ್ಸಿಡರ್ ಮಾಡೇ ಮಾಡಿದ್ದಾರೆ ಸರ್. ಅದು ತಪ್ಪ ಸರಿನಾ, that is
ತಪ್ಪದು,
sir.
we are not doing legality
ಅದ್ರ ಮೇಲೆ ಲೋನು ತಗೊಂಡಿದ್ದಾರೆ ಸರ್,
ತಪ್ಪದು.
ಅದೇ ಸರ್, ನಾವು ಅದನ್ನ
ಲೋನು ತಗೊಂಡಿದ್ದಾರೆ.
ಅವ್ರಿಗೆ ಆ ಪವರ್ಸೇ ಇಲ್ಲ.
ಲೆಗಾಲಿಟಿ
ಎಕ್ಸ್ಟೆನ್ಷನ್ ಏರಿಯಾ ಕೊಟ್ಟಿರೋದು.
ಅವರು ಅಮ್ಮಮ್ಮ ಅಂದ್ರೆ ಈಗ ಕಾನೂನಲ್ಲಿ ಈಗ ನಾವು ಬಿ ಖಾತಾ ಈಗ ತರ್ತಾ ಇದ್ದೀವಿ, ಬಿ ಖಾತಾ ಕೊಡ್ಬೋದು, ಇಲ್ಲ ಕ- ಪಂಚತಂತ್ರದಲ್ಲಿ ಎಂಟ್ರಿ ಮಾಡ್ಬೋದು ಅಷ್ಟೇ ಬಿಟ್ರೆ they have no power to confer any rights.
Sir, it will open a can of bigger problem. ನಾವು ಏನು ಅನ್ಕೊಂಡಿದೀವಿ ಅದನ್ನ.
ಅಲ್ಲ, ಇರ್ಲಿ, ನಾನು ಅದನ್ನ I not opening the can of worms, but what I'm trying to say is where we can solve it legally, we should do it ಅಂತ ಹೇಳ್ತಾ ಇದ್ದೇನೆ.
Yes sir.
ಬೈ ಅದನ್ನ ನೀವು ಗ್ರಾಮ ಠಾಣಾಗೆ ಅಂತ ಈಗ ನೀವು ಕಂದಾಯ.